Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಇವಾಗ ನೋಡ್ರಿಪ್ಪ, ಬೆಳಗ್ಗೆ ಎದ್ದ ತಕ್ಷಣ ರೂಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ ನಮ್ದು. ಮತ್ತು ನಮ್ಮ ಅಮ್ಮನೂ ಜಲ್ದಿನೇ ಎದ್ದು ಬಿಟ್ಟಾರಿ. ಅದಕ್ಕಪ್ಪ ಅಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಹೋಗಿ ತೋರ್ಸ್ಕೊಂಡ್ರೆ ಬಂದೀವಿ ರೀ. ಮತ್ತು ಎಲ್ಲೆಲ್ಲಿ ಹುಬ್ಳಿ ಒಳಗೆಲ್ಲ ಇದನ್ನ ಏನೋ ಔಷಧ ಹಾಕ್ತಾರಂತ್ರಿ ಕಾಮನಿ ಸಂಬಂಧ. ಹಾಗಾಗಿ ನಮ್ಮ ಅಮ್ಮ ಬಿಡವಲ್ರಿ, ಹೋಗಿ ಅದೊಂದು ಮಾಡಿಸ್ಕೊಂಡ ಬರನ್ರಿ, ಸ್ವಲ್ಪ ಇದ್ದಾಗನ ಚಲೋ ಆಕೈತಿ ಅಂತೇಳಂದು ನಿನ್ನ ರಾತ್ರಿನ ಹೇಳಿಟ್ಟಿದ್ರಿ, ಹೋಗನ್ರಿ ನಾಳೆ ಅಲ್ಲಿಗೆ ಅಂತೇಳಂದು. ಹಾಗಾಗಿ ಇವತ್ತು ಅಲ್ಲಿ ಹೋಗಾಕತ್ತೀವಿ ರೀ. ಅದು ಎಲ್ಲೈತಿ ಏನೋ ನನಗೆ ಗೊತ್ತಿಲ್ಲ, ನಮ್ಮಮ್ಮ ಗೊತ್ತಿರೋದು. ನಿನ್ನಿದ್ದಂತ ನಮ್ಮಮ್ಮ ಗಂಟ ಬಿದ್ದುಬಿಟ್ರೆ ಅಲ್ಲಿ ಹೋಗನ್ರಿ, ಹೋಗಿ ಹಾಕಿಸ್ಕೊಂಬರನ್ರಿ, ಅದನ್ನ ಕಣ್ಣಾಗ ಕಡಿಮೆ ಆಕೈತೆ ಅಂತ ಅಂತ ಹೇಳಂದ್ರಿ. ಎಲ್ಲರೂ ಹೇಳಾಕತ್ತಾರ ಅದನ್ನ. ನಿನ್ನ ಕಬ್ಬಿನ ಹಾಲು ಕೊಟ್ಟು ಹೋದ್ರಲ್ರಿ ನಮಗೆ, ಐಸ್ ತೊಗೊಂಬರ್ತಾರಲ್ರಿ, ಅವರು ಹೇಳೋದ್ರು, ಆ ಬಯ್ಯನೂ ಹೇಳೋದ್ರಿ, ಎಲ್ಲರೂ ಅದನ್ನ ಹೇಳಾಕತ್ತಾರ. ಹಾಗಾಗಿ ಅಮ್ಮ ಹೋಗಿ ಬರನ್ರವ, ಮತ್ತು ಎಲ್ಲರೂ ಹೇಳಾಕತ್ತಾರ ಗುಳಿಗೆ ಔಷಧನ ಇರ್ಬೇಕಂತ, ಅದು ಗೌಟಿ ಔಷಧನ ಇರ್ಬೇಕಂತ ಅಂತೇಳಂದು. ಹಾಗಾಗಿ ಈಗ ಅಲ್ಲಿಗೆ ಹೋಗಾಕತ್ತೀವಿ. ಈಗ ಹೋಗಾಕತ್ತೀವಿ ನಾನು ನಮ್ಮ ಮನೆಯವ್ರು, ಆಮೇಲೆ ಕಡೆ ಅಮ್ಮ ಅಲ್ಲಿ ಅಲ್ಲಿ ಹೋಗ್ಯಾರ, ಮುಂದೆ ಹೋಗ್ಯಾರ ನೋಡ್ರಿ. ಅದು ಎಲ್ಲೈತೆ ಅಂತಂದು ಹೇಳ್ಯಾರಂತ್ರಿ. ಇದು ಬಂಕಾಪುರ ಚೌಕ ಅಂತಾರೆ ಇಲ್ಲಿ ಹುಬ್ಳಿ ಒಳಗೆ, ಅಲ್ಲೇ ಐತೆ ಅಂತ ಹೇಳ್ಯಾರಂತ್ರಿಪ್ಪ. ಅಂದ್ರೆ ನಮ್ಮ ಅರ್ಶಿಯಾಗ ನಾಯಿ ಕಡೆ ಇತ್ತಲ್ರಿ, ನಾವು ಅಲ್ಲೇ ಹೋಗಿ ನೀರು ಹಾಕಿಸ್ಕೊಂಬಂದ್ವಿ. ಅಂದ್ರೆ ಏನೋ ನೀರು ಕೊಡ್ತಾರಿಪ್ಪ ಔಷಧದ್ದು, ಅವು ನೀರು ಕೊಡ್ಸೊಂಬಂದ್ವಿ, ಅಲ್ಲೇ ಹಾಕ್ತಾರಂತ್ರಿ ಕಣ್ಣಾಗ ಔಷಧ ರೀ. ಹ್ಞೂ ಇಲ್ಲಿ ರೋಡಿಗೆ ಬರಮಟ್ಟ ಅಂದ್ರೆ ಆಟೋ ಬಂತ್ರಿ ಒಂದು, ಈ ಕಡೆ ಹೋಗೋದ್ರಿ.
ನಾ ನೋಡಿಲ್ಲ, ಅಲ್ಲೇ ನೀನ ಕೇಳ್ಬೇಕು. ಹೇಳತ್ತ ಹೌದಲ್ಲ, ಅಲ್ಲಿ ಅಲ್ಲೇ ಬಿಡ್ಯಾಕ ಹಾಕ್ತಾರ. ಕಾಮಡಿಗೆ ಕಣ್ಣಾಗ ಎಲ್ಲಿ
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಬಂಕಾಪುರ ಚೌಕಿಗೆ ಬಂದಿವಿ ನಾವು.
ಅಲ್ಪ ಕಣ್ಣಾಗ ಹಚ್ತಾರಂತಲ್ಲ ಇಲ್ಲಿ.
ಇಲ್ಲಿ ನೋಡ್ರಿ, ನಾಯಿ ಕಡ್ದವ್ರಿಗೆ ಔಷಧ ಕೊಡ್ತಾರೆ. ನಾಯಿ ಏನ್ರಿ ಇದಾತಂದ್ರೆ ಇಲ್ಲಿ ಔಷಧ ಕೊ ತೊಗೊಳಕತ್ತಾರ ನೋಡ್ರಿ ಅಲ್ಲಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಬಂದಿವ್ರಿ ಇಲ್ಲಿ ಬಂಕಾಪುರ ಚೌಕ್ ದಾಟಿ ಸ್ವಲ್ಪ ಮುಂದಕ್ಕೆ ಬರ್ಬೇಕ್ರಿ ಈ ಕಡೆಗೆ, ಅಂದ್ರೆ ಹೊಳ್ಳಿ ವಾಪಸ್ ಬರ್ಬೇಕು. ಬಂದಾಗ ಇಲ್ಲಿ ಐತೆ ನೋಡ್ರಿ. ಅಂದರೆ ಅವ್ರು ವಿಡಿಯೋದೊಳಗೆ ತಗೋರಿ ಅಂತ ಹೇಳಿದ್ರಿ, ಹಾಗಾಗಿ ತೋರ್ಸಾತೀನಿ ನಾನು. ಅವರು ಒಂದು ಎರಡು ಥರದ ಗುಳಿಗೆ ಕೊಟ್ರಿ. ಆಮೇಲೆ ಕಡೆ ಭಾಳ ದೂರ ಏನಾಗಲ್ರಿ, ಇಲ್ಲಿ ಯಾರು ಸಮೀಪ ಇದ್ದರಿದ್ರ, ಕಾಮನಿ ಇದ್ದವ್ರು ಇದ್ರೆ ಬರ್ಬೋದ್ರಿ ನೀವು ಇಲ್ಲಿ. ಚೆನ್ನಾಗಿ ಹೇಳ್ತಾರೆ, ಏನು ಮಾಡ್ಬೇಕಂತೆಲ್ಲ ತಿಳಿಸ್ಕೊಡ್ತಾರೆ. ಇವಾಗ ನೋಡ್ರಿ ಕಣ್ಣಾಗ ಔಷಧ ಹಾಕಾಕತ್ತಾರ ಈಗ. ಒಂದೆರಡು ನಿಮಿಷ ಕುಂದ್ರಿ ಸುಮ್ಮನೆ. ಹ್ಞೂ ಕಣ್ಣು ಮುಚ್ಚಿಬಿಡ್ರಿ.
ಕೋಲ್ ಮುಚ್ಚ,
ಗುಳ್ಗೆ ಕೊಟ್ರಿ, ಇದು ಔಷಧ ಕೊಟ್ಟಾರ. ಇದು
ಕೋಲ್ ಮುಚ್ಕೊರ, ಕೋಲ್ ಮುಚ್ಬೇಕು.
ಕೋಲ್ ಮುಚ್ಚರೇಕ ಮೊದ್ಲೇಕ ಕೊಲ್ಲೇಕ
ತೆಗೆದು ಮುಚ್ಚೋದು ಮಾಡ್ರಿ. ಹಾಂ, ಪುಳ್ಗಿಸ್,
ಒಂದು ಎರಡು ಥರ
ಕರ್ಲಾಕತ್ತೆ
ಕಣ್ ಪುಳ್ಗಿಸ್,
ಗುಳ್ಗೆ ಕೊಟ್ಟಾರೆ ಅವರು. ಆಮೇಲೆ ಕಡೆ ಇದು ಔಷಧ ಕೊಟ್ಟಾರ ನೋಡ್ರಿ.
ಕಣ್ ಪುಳ್ಗಿಸ್ಬೇಕು, ಪಟ್ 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 ಪುಳ್ಗಿಸ್ಬೇಕು.
ಇವು ಎರಡೇ ಟೈಮ್ ತೊಗೋಬೇಕೇನು ಸರ?
ಇದು ಮೂರು ಸಲ, ಮುಂಜಾನೆ, ಮಧ್ಯಾಹ್ನ, ರಾತ್ರಿ.
ಇದು
ಹಾಂ ರೀ,
ಇದು ಬೆಳಗ್ಗೆ, ರಾತ್ರಿ ಊಟಕ್ಕಿಂತ ಮೊದಲು.
ಏ ಯಾಕೆ ಬೇಡ ಪಡಿಗಿಡಿಗ
ಊಟಕ್ಕಿಂತ ಮುಂಚೆ ರೀ. ಹ್ಞೂ
ಹಾಂ, ಇದೊಂದು ಅರ್ಧ ಕಪ್ ಬಿಸಿನೀರ್ನಾಗ ಮೂರು ಮೂರು ಬೂಚ್ ಮುಂಜಾನೆ, ಮೂರು ಬೂಚ್ ಮಧ್ಯಾಹ್ನ, ಮೂರು ಬೂಚ್ ರಾತ್ರಿ.
ಯಾ ಬೈಟ್ ಕುಚ್ಚಪ್ಪ.
ಮೂರು ಬೂಚ್ ನೀರಿನೊಳಗೆ ಅರ್ಧ ಬೂಚ್.
ಅರ್ಧ ಕಪ್ ಬಿಸಿನೀರ್ನಾಗ ಮೂರು ಬೂಚ್ ಔಷಧ.
ಈ ಮೂರ್ ಬೂಚ್ ಔಷಧ ಹಾಕ್ಬೇಕಂತ ಅರ್ಧ ಬಿಸ್ನೆಗ್ನಾಗ ಮೂರ್ ಬೂಚ್ ಔಷಧ ಹಾಕ್ಬೇಕಂತ.
ಓಹೋ, ಹಾಂ. ಹಾಂ, ಅದಕ್ಕೆ ಮತ್ತೆ ಹಿಡಿದೊಳಗೆ ತೊಗೊಳಕತ್ತೀನಿ. ಒಂದು ವೇಳೆ ನಂಗೆ ನೆನಪು ಹಾರಿದ್ರೆ ಇದು ಮತ್ತೆ ಹೊಳ್ಳಿ ನೋಡ್ತೀನಿ ರೀ ನಾನು.
ಹಾ ಹಾ ಹ್ಮ್
ಅದಕ್ಕೆ ಇದು ಮಾಡಿದೆ ರೀ. ನಾವು ಯೂಟ್ಯೂಬರ್ ಅದಿರಿ, ಇದು ಹೆಲ್ಪ್ ಆತ್ರಿ.
ಅರ್ಧ ಕಪ್.
ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಿರ್ತಾರೆ ರೀ, ಇಲ್ಲೇ ಎಲ್ಲಾರು ಯಾರಿಗಾರು ಇದಿತ್ತಂದ್ರೆ ಬರ್ತಾರೆ ರೀ.
ಹಾಂ, ಇಲ್ಲ, ಆ ಕಡೆ ಮಂದಿ ಭಾಳ ಬರ್ತಾರೆ ನಮ್ಮ ಕಡೆ.
ಓಕೆ, ಹೌದು ಹೌದು ರೀ,
ಉಣಕಲ್, ಧಾರವಾಡ ಗಿರವಾಡ ಅಂತ ಸಾಕಷ್ಟು ಮಂದಿ ಬರ್ತಾರೆ.
ಹೌದಲ್ರಿ.
ಅರ್ಧ ಕರ್ನಾಟಕದ ಮಂದಿ ಬರ್ತಾರೆ. ಇಲ್ಲ ಈಗ ಈಗ ಇಲ್ಲಾಂದ್ರೆ ಒಂದು ಅರವತ್ತು ವರ್ಷ ಆಯ್ತು ಈಗ ನಮ್ಮ ಅಪ್ಪರ ಕಾಲಿಂದ ಬಂದಿದ್ದಿದೆ.
ಹಾಂ ಹಾಂ ಹ್ಞೂ ಅಯ್ಯೋ ಚಲೋ ಆಯ್ತು ಬಿಡ್ರಿ.
ಹಾಂ,
ಮತ್ತು ಅವ್ರಿಗೆ ಲಿವರಿನ ಗುಳಿಗೆ ಕೊಟ್ಟಾರೆ, ಅವನ್ನ ಕೊಡ್ಬೇಕಲ್ರಿ.
ಕೊಡ್ರಿ ಕೊಡ್ರಿ, ನಡೀತದೆ. ಅದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಹಾಂ ಹಾಂ ರೀ,
ನಮ್ದೇನಿಲ್ಲ, ಒಂದು ವಾರದಾಗ ಕ್ಲಿಯರ್ ಆಕೈತಿ ಇದು.
ಹಾಂ ರೀ.
ಎಂಥವು ಇರಲಿ ಒಂದು ವಾರದಾಗ ಕ್ಲಿಯರ್ ಆಗ್ತೈತಿ.
ಹ್ಞೂ ಉರಿತೈತೇನಲ್ರಿ ಅದು, ಕಣ್ಣು ಉರಿತು
ಅವ್ರದ್ದು ಒಂದು ಹತ್ತು ನಿಮಿಷ ಸ್ವಲ್ಪ ಫಸ್ಟ್ ಟೈಮ್ ಸ್ವಲ್ಪ ತ್ರಾಸ ಆಗ್ತೈತೆ.
ಅದಿಲ್ಲ ರೀ. ಹಾಂ ಹಾಂ ರೀ.
ಬೇಕಾ ಮಾಡದ
ಅಭಿ ಐತವಾರ್ಗಿದೆ ನಾವು.
ಮತ್ತೆ ಐತವಾರ ಬರ್ಬೇಕು ರೀ.
ಸಫಾಯಿ ಐತಾರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಐತವಾರ ಐತವಾರ.
ಹ್ಮ್
ಔಷಧ ಹಾಕ್ಯಾರಿ ನೋಡ್ರಿ ನಮ್ಮ ಮನೆಯವರು.
ಕೆತ್ತ
ಕಿವಿ ಪವಿ ಎಲ್ಲ ಕೂಡ ಹಿಡ್ಕೊಂಡು ಕುತ್ಕೊಂಡಾರ ಅಂದ್ರೆ ಅದೆಲ್ಲ ನೀರು ಹೊರಗೆ ಬಂದ್ಬಿಡತ್ತೆ ಅಂತ್ರಿ ಅದು.
पचास
ಅದು ಹಾಗಾಗಿ ಸ್ವಲ್ಪ ತ್ರಾಸ ಆಕತೈತ್ರಿ ಅವ್ರಿಗೆ. ಬೆಕ್ಕು ನೋಡಾಕತೈತ್ರಿ ನಿಮಗೆ ರೀ.
ನಿಮ್ಮ ಮನೆಯವ್ರು ನೋಡ್ತಿರ್ತಾರೆ ನಿಮ್ದು ವಿಡಿಯೋ ಭಾಳ.
ನೋಡ್ತಾರ್ರಿ.
ಏ ನಿಮ್ಮ ಮನೆಯವ್ರು ಭಾಳ
ಅಯ್ಯೋ ಅಯ್ಯೋ, thank you ರೀಪ.
हाँ देखता नहीं.
ಅಯ್ಯ ನೋಡ್ತಾರಂತ ನೋಡ್ರಿ, ಇವಾಗ ಹೇಳಾಕತ್ತಾರ್ರಿ ಅವರು.
ನಮ್ಮ ಮನೆಯವ್ರ ನೋಡ್ಕೊಂಡು ಕೂದಿರ್ತಾರೆ.
हाँ
ಹೌದನ್ರಿ, ಹೇಳ್ರಿ ಹಂಗಾದ್ರೆ ನಾಳೆ ಎಂಟು ಗಂಟೆಗೆ.
ಅದು ಲಗ್ನಕ್ಕೆ ಹೋಗಿರ್ತೀರಿ, ಅಲ್ಲೇ ಇಲ್ಲಿ ಅಲ್ಲಿ ಮಾಡ್ತಾ ಇರ್ತೀರಿ, ನೋಡ್ತಿರ್ತಾರ.
ಅಯ್ಯೋ ಹಂಗಾದ್ರೆ ನೋಡ್ತಾರೆ ನೋಡ್ತಾರ್ರಿ.
ಹಾಂ, ಅಡ್ಗೆ
ಏನಂತ ನೋಡವ.
ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಬರತ್ತೆ ನೋಡ್ರಿ ಹಂಗಾದ್ರೆ ವಿಡಿಯೋ ರೀ, ನೋಡಂತ ಹೇಳ್ರಿ. ಹ್ಞೂ, ನಮ್ಮ ಆಸ್ಪತ್ರೆದಾಗ ಬಂದೈತಿ ಅಂತ ಹೇಳ್ರಿ ಅವ್ರಿಗೆ.
ಅಡ್ಗೆ ಮಾಡ್ತಾರೆ,
हाँ
ಅಡ್ಗೆ ಗಿಡ್ಗೆ ಮಾಡಿ ಎಲ್ಲ ಇತ್ತು.
ಹಾಂ ರೀ, ಸ್ವಲ್ಪ ಕಣ್ಣು ಮುಚ್ಚಿ ಇದು ಮಾಡ್ರಿ ನೀವು. ಕಣ್ಣು ಮುಚ್ಚಿ ಸುಮ್ಮನೆ ಇದು ಮಾಡ್ರಿ, ಕಡಿಮೆ ಆಗತ್ತೆ ರೀ, ಕಡಿಮೆ ಆಕೈತ್ರಿ. ಸ್ವಲ್ಪ ಹೊತ್ತಷ್ಟ ಉರಿತೈತ್ರಿ ಅದು, ಕಡಿಮೆ ಆಗ್ಬಿಡೈತ್ರಿ ಅದು. ಏನ ಕುಂದ್ರಿ, ಕ್ಯಾ ಕುಂದ್ರಿ, ಎಲ್ಲಿ ಹಾಕಿರಿ, ಕ್ಯಾ ಕುಂದ್ರಿ, ಸುಮ್ ಕುಂದ್ರಿ, ಸುಮ್ ಕುಂದ್ರಿ.
ए बैठ बैठ करा तू बैठ अब की करा.
ಹ್ಞೂ ಕುಂದ್ರಿ, ಹ್ಞೂ ಕುಂದ್ರಿ, ಏನಾಗಲ್ಲ ಕುಂದ್ರಿ.
इतवार दिन जल्दी आओ, सुबह आठ बजे आ जाती मैं तो क्या लोग आए
हाँ
ಬೇಡ ಬೇಡ್ರಿ, ಏನು ಬೇಡ್ರಿ.
बहुत मैं क्या।
ಹೋಗಿ ಬಂದ್ವಿ ನಾವು. ಮಕ್ಕೊಂದ ಬಿಟ್ರು ನಮ್ಮ ಮನೆಯವ್ರು. ಮತ್ತು ಅಲ್ಲಿ ಬರೋವಾಗ ಇಡ್ಲಿ ತೊಗೊಂಬಂದ್ರಿ, ಇಡ್ಲಿ ತಿಂದ್ರೆ ಅವರು ಖಾಲಿ ಹೊಟ್ಟೆಲಿ ಗುಳಿಗೆ ಕೊಟ್ಟಿದ್ರು. ಮತ್ತು ಇಲ್ಲಿ ತೋರಿಸಿದ್ದು ರೀ, ಲಿವರಿನ ಸಾಮಾನು ಗುಳಿಗೆ ಕೊಟ್ಟಿದ್ರು, ಅವನು ಒಂದು ಕಡೆ ಕೊಟ್ವಿ. ನುಂಗಿ ಮಕ್ಕೊಂಡ್ರಿಪ್ಪ ಅವರು. ಆರಿಪನು ಅಡುಗೆ ಮಾಡಕತ್ತಾನ. ಏನು ಮಾಡಕತ್ತಿ ಮಾರಿಪ? ಹ್ಞೂ ಹೀರಿಕಾಯಿ ಪಲ್ಯ ಮಾಡಕೈತಿ. ಆರಿಪಗನು ಪಲಾವ್ ತೊಗೊಂಬಂದಿದ್ದೀರಿಪ್ಪ, ಪಲಾವ್ ತಿಂದಕಿನ ಚಲೋ ಆಯ್ತಾ?
ಮಸ್ತ್ ಪಲಾವ್.
ಹಾಂ ಆಯ್ತು ಮೇಡಮ್. ಹೀರಿಕಾಯಿ ಪಲ್ಯ ಮಾಡಕತ್ತೀಯ?
ಹ್ಞೂ ಹಾಂ
ಬಾಂಡೆ ತೊಗೊಂಡು ಹೋಗ್ಲೆ ನಾನು ತೊಳ್ಕೊಂಬರ್ತೀನಿ ಅಂತ. ಹೋದ್ರ ಅರ್ಶಿ ಆಸಿಪ?
ಹೌದು.
ಹ್ಞೂ ಇಲ್ಲಿ ನೋಡ್ರಿ ನಮ್ಮ ಐಸಿನ ಬೈಯರ್ ಬಂದು ರೈಸ್ ಕೊಡಾಕ. ಇದು ತೊಗೊಂಬಂದಾರ ಕಬ್ಬಿನ ಹಾಲು ರೀ ತಮ್ಮ. ತೆಗಿರಿ ಪಚಾಸ್ ಬೇಡ, ಸೋಸೆ ಕಳ್ಸಿರ್ತಾರೆ ಅವ್ರು ಹಾಲು. ಸೋಸೆ ತಮ್ಮ ಕಣ್ಣು ನೋಡ್ರಿ ಎಷ್ಟು ಕೆಂಪದ ನೋಡಿ. ಹ್ಞೂ ನಮ್ಗೆ ಕಣ್ಣ ನೀರು ಬರಾಕತ್ತಾರಿಪ್ಪ, ನಮ್ಗೆ ಕಣ್ಣ ನೀರು ಬರ್ತಾವ ಕಣ್ಣು ನೋಡಿದ್ರೊಳಗ ಅಂದ್ರೆ. ಹ್ಞೂ
ಕಬ್ಬಿನ ಹಾಲು ಹಾಕೊಡತ್ತಿ ಮಮ್ಮಿ.
ಹ್ಞೂ ಸಾಣಸೆ ಕೊಟ್ಟಿರ್ತಾರಲ್ಲ ರೀ ಅಲ್ಲಿ.
ಸಾಂಚ ಕೊಟ್ಟಿರ್ತಾರ.
ಹ್ಞೂ ಇಲ್ಲ ತಂದ್ರೆ ಎಷ್ಟು ಇದಿರ್ತಾರೆ ಅವು
ಅದ್ರೊಳಗೆ ಹಳಗ್ ಹಳಕ್ ಇರ್ತೈತಿ ಇಲ್ಲದಂದ್ರ.
ಸಾಣ ಸಾಣಸ ಅಂತ ತಡಿ ಅವ್ರು ನೋಡೋಣ. ಯಾಕ ನಿನ್ನಿದ್ದನು ನಿನ್ನಿದ್ದು ಹಂಗೆ ಹಾಕಿಬಿಟ್ಟಿದ್ದೆ ನಾನು.
ನಿನ್ನೆ ಮಂದಿ ಭಾಳ ಇಲ್ಲ ಇಲ್ಲ ಅಂತ ನೋಡಿ.
ಕುಡೀರಿ, ತಾಜಾ ಇದ್ದಾಗ ಕುಡಿಬೇಕನ್ನ, ಫ್ರಿಜ್ನಾಗಿಟ್ಟು ಇದ್ರೊಳಗಿಟ್ಟು ಬ್ಯಾಡ ಹಂಗೆ.
ಸಾಕು ಬಿಡ್ರಿ, ಸಾಕು ಬಿಡ್ರಿ.
ಹೌದಿ ಬಾ.
ಹ್ಞೂ.
ಹ್ಞೂ, ತಾಜಾ ಇದ್ದಾಗ ತ ಕುಡಿದು ಬಿಟ್ರೆ ಚಿಂತಿರಲ್ಲ. ಬರ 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 ಬರ. ಹ್ಞೂ, ಕುಡಿ.
ಇನ್ನೂ ಸ್ವಲ್ಪ ಹಾಕು ಮಮ್ಮಿ.
ಅಷ್ಟು ಕುಡಿತೇನೆ ನಾವು. ಹ್ಞೂ, ಆರಿ ಪಲ್ಯ, ಹೀರಿಕಾಯಿ ಪಲ್ಯ, ಅನ್ನ, ಬೇಳೆ ಸಾರು, ನಮ್ಮ ಮನೆಯವರು ಸಪ್ಪನ ಬೇಳೆ ಅದೆಲ್ಲ ಮಾಡಿದ್ರಿಕಿ. ನಾನು ಹುರುಳಿಕಾಳು ನೆನೆ ಹಾಕಿ ಕಟ್ಟಿಟ್ಟಿದ್ದೆ ರೀ, ಸ್ವಲ್ಪ ಮಳೆ ಕೊಡ್ದವ್ರಿ ಅವು. ಅದನ್ನ ಏನು ಮಾಡ್ತೀನಿ ಅಂದ್ರೆ ಪಲ್ಯ ಮಾಡ್ಬಿಡ್ತೀನಿ ರೀ. ಒಂದಿಷ್ಟು ಇಷ್ಟಿಷ್ಟು ಆಗ್ಯಾವ ನೋಡ್ರಿ ಮೊಳಕೆ, ಇಷ್ಟು ಆಗ್ಯಾವ್ರಿ. ಈಗ ಅದನ್ನು ಹೀರಿಕಾಯಿ ಪಲ್ಯ ತೆಗೆದು ಅದ್ರಾಗನ ಇದು ಮಾಡಕತ್ತೇನೆ ರೀ, ಹುರುಳಿಕಾಳು ಪಲ್ಯ ರೀ. ಅನ್ನ ಕಡಕತ್ತೇನಮ್ಮ ನೀನು?
ಹ್ಞೂ.
ಹ್ಞೂ,
ಅನ್ನಕ್ಕೊಂದಿಟ್ಟು ಅಡಿಗೆ ಆಗಿ ಅನ್ನಕ್ಕೊಂದಿಟ್ಟು ಅಡಿಗೆ ಹಾಕಿ
ಹಾಂ ಆಕೈತೆ. ಹ್ಞೂ, ಚಲೋ ಆತು ಬಿಡು. ಹ್ಞೂ ಹ್ಞೂ, ಹುರುಳಿಕಾಳು ಪಲ್ಯ ಆತಮ್ಮ.
ಪಲ್ಯ ಮಾಡತ್ತಿ ಮಮ್ಮಿ? ಹೌದಾ?
ಹುರುಳಿಕಾಳು ಪಲ್ಯ ಪಲ್ಯ ಭಾಳ ಟೇಸ್ಟ್ ಆಗತ್ತಮ್ಮ.
ಹೌದು.
ಹುರುಳಿಕಾಳು ಪಲ್ಯ ಅಂದ್ರೆ ನನಗಂತೂ ಭಾಳ ಇಷ್ಟ. ಈ ರೊಟ್ಟಿ ಮಾಡ್ಬಿಡ್ತೀನಿ ನಾವು. ಹ್ಞೂ, ಅಮ್ಮನ ಇಡ್ಲಿ ತಿನ್ಲಿಲ್ಲ ಏನಿಲ್ಲ, ಅವ್ರು ಒಲ್ಲೆ ಅಂತ ಅಂದ್ಬಿಟ್ಬಿಟ್ರೆ ಅವರು ಹೊಟ್ಟೆ ಹಸ್ದಂತೆ, ಅದಕ್ಕೆ ರೊಟ್ಟಿ ಜಲ್ದಿನ ಮಾಡ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಹಬ್ಬ ಕೊಡಮ್ಮ ಹೀರಿಕಾಯಿ ಪಲ್ಯ ಹಚ್ಚಿದ್ದು. ಇದು ದಾದಿ ಹುರುಳಿಕಾಳು ಪಲ್ಯ ಹಚ್ಕೊಡೋದಿಟ್ಟು ರೀ.
ಹ್ಞೂ.
ರೊಟ್ಟಿಗೆ ನೋಡಿ ಮೆತ್ತಗೆ ರೊಟ್ಟಿ ಮಾಡಿದೆ ನಾನು. ಅಮ್ಮಾಗ ಹೊಟ್ಟೆ ಹಸಿದಂತ ತೊಗೊಂಬಂದು ಕೊಡಮ್ಮ ಹುರುಳಿಕಾಳು ಪಲ್ಯ.
ಹೀರೆಕಾಯಿ ನಡೀತೆ.
ಹ್ಞೂ, ಹೀರಿಕಾಯಿ ಪಲ್ಯಕ್ಕೇನಾಯ್ತು ರೀ, ಒಣ ಖಾರ ಹಾಕ್ಯಾಳ್ರಿ. ನಡೀತಿಲ್ಲ ಮಯೂರು ಹೀರಿಕಾಯಿ ಪಲ್ಯ ರೀ? ನಡೀತಿದಿಲ್ಲ ರೀ. ಹಾಂ, ಹುರುಳಿಕಾಳು ಪಲ್ಯ ಬ್ಯಾಡದಿಲ್ಲ ರೀ? ಹುರುಳಿಕಾಳು ಬ್ಯಾಡ್ರಿ. ಹಾಂ ರೀ. ಈಗ ರೀ ಊಟ ಕೊಟ್ಲ್ರ ಅವ್ರಪ್ಪಾಗ. ಊಟ ಕೊಟ್ಟು ಮೂರು ಬೂಚ್ ಹಾಕಿದಿಲ್ಲ ಮೊನ್ನೆ ಹಿಡಿತಾನ ಔಷಧ ನನ್ನ.
ಹಾಕೇನಿ.
ಹಾಂ, ಬಿಸಿನೀರೊಳಗೆ ಮೂರು ಬೂಚ್ ಹಾಕ್ಬೇಕಂತಂದು. ಹಾಂ, ಹಂಗೆ ಆತನದು.
ಮೂರು ಬುಚ್ಚ ಹಾಕೇನ್ರಿ.
ಕುಡ್ದು ಬಿಡ್ರಿ ಗಟ ಗಟ.
ಸೇಮ್ ಟಾನಿಕ್ ಇದ್ದಂಗೆ ಐತ ವಾಸನೆ.
ಹಾಂ, ಆ ಕೆಂಪನ ಗುಳಿಗೆ ತೊಗೊಂಡ್ರಿಲ್ಲ ಅವ್ರು ಕೊಟ್ಟಿದ್ದು, ತೊಗೊಂಡ್ರಿ ಅದನ್ನ?
ತರ್ರಿ ನೋಡಿ. ಹ್ಞೂ.
ಹ್ಞೂ, ಈಗ ತೊಗೊಂಬಿಡ್ರಿ, ಕುಡ್ದು ಬಿಡ್ರಿ ಅದನ್ನ. ಬಿಸಿನೀರೊಳಗೆ ಮೂರು ಬೂಚ್ ಕೊಡು ಅಂತ ಹೇಳಿದ್ರಿ ಅವರು.
ಹಾಂ
ಜ್ಯೋತಿ ಅಂತ ಅನ್ನೋರ್ದು ಇದು ಐತಂತ್ರಿ, ಬರ್ತಡೇ ಐತಂತ್ರಿ ನಾಳೆ ರೀ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ನಗ್ನಗ್ತಾ ಚೆನ್ನಾಗಿರಲಿ ಅಂತೇಂದು, ಆ ದೇವ್ರ ಆಯಸ್ಸು ಆರೋಗ್ಯ ಕೊಡಲಿ ಅವ್ರಿಗೆ ಅಂತಂದು ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ.
ಮಮ್ಮಿ, ಆರಾಮಿರ್ಲಿ ಪಪ್ಪಾಗ, ಸುಸ್ತು ನೀ ಆಗಿಲ್ಲ ಅದಕ್ಕೆ.
ಹ್ಞೂ ಹ್ಞೂ <laughs> ಆ ಪಪ್ಪಾಗ ಆರಾಮಿಲ್ಲ, ಸುಸ್ತಾಗಿದ್ದ ನಾನು.
ಹ್ಞೂ.
ಮತ್ತು ಅವ್ರು ನೋಡಿ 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 ನಿನ್ನೆ ಒಟ್ಟ ನಿದ್ದಿಲ್ಲಮ್ಮ ನಿನ್ನೆ ಮತ್ತು ನಿನ್ನೆ ಮತ್ತು ಸ್ವಲ್ಪ ಸ್ವಲ್ಪನೂ ಮನುಷ್ಯ ನಿದ್ದೆ ಮಾಡಿಲ್ಲ ನೋಡಿ ನಿನ್ನೆ.
ನೋ ನೋಡಿ. ಹ್ಞೂ
ಒಂದು ತಟ್ ತಟ್ಟಿಗಿಲ್ಲ, ಬರೀ ಕಾಲು ಹರಿತಾವು, ನನಗೆ ಸುಸ್ತು ಆಕತೈತಿ, ನನಗೆ ಆರಾಮ್ ಅನಿಸೋಲ್ತು ಅಂತಂದು ಎರಡೂವರೆ ಆಗೈತೆ. ಅವಾಗ ಅಡ್ಕಿಲಿ ಹಾಕೊಳಕತ್ತಾರ.
ಹ್ಞೂ
ಅದನ್ನ ಯಾಕೆ ಹಾಕೊಂತೀರಿಪ್ಪ ಅಡ್ಕೆಯಲ್ಲಿ ಅಂತ ಹೇಳಿದೆ. ನಂಗೆ ನಿದ್ದೆ ಬರೋಲ್ತು, ಏನಿಲ್ಲ, ನಂಗೆ ಸಮಾಧಾನ ಆಗುತ್ತು, ಸುಮ್ಮನೆ ಅಡ್ಕೆಲಿ ಹಾಕ್ಯಂಡು ಕುಂದಿರ್ತೀನಿ ಅಂತ ಹೇಳಂದ.
ಹ್ಞೂ.
ಹೋಲ್ ಬಿಡ್ರಿ ಬೇಡ, ನಾನು ಸ್ವಲ್ಪ ಕಾಲದ ತಿಕ್ತೀನಿ ತಗೋರಿ ಮಕ್ಕೋರ್ ನೀವು ಅಂತ ಹೇಳಿದ್ರು. ಮತ್ತೆ ಕೆಮ್ಮು ಅಂದ್ರೆ ವಿಚಿತ್ರ ಕೆಮ್ಮು ಬರಾಕತ್ ಬಿಡ್ತು.
ಹೌದು.
ಮತ್ತು ಸ್ವಲ್ಪ ವಿಕ್ಸ್ ಅದೆಲ್ಲ ಹಚ್ಚಿ ಇದು ಮಾಡಿದ್ನಿ. ಏನು ಇವ ಅವ್ರಿಗೆ ಮಕ್ಕಂಡು ಎದ್ರೆ ನಮಗೆ ನಿದ್ದೆ ಬರಲ್ಲ ಮಧ್ಯಾಹ್ನ. ಮಕ್ಕೊಂಡೆ ಮಕ್ಕೊಂಡೆ ಏನು ಯಾವ ಕಡೆ ಓಡಾಡಿದ್ರೆ ನಿದ್ದೆ ಬರಲ್ಲ ನಮಗೆ ಮಧ್ಯಾಹ್ನ. ಯಾವಾಗ ಒಂದಿನ ನಿದ್ದೆ ಹತ್ತದ ನಮಗೆ, ನಮಗೆ ಹಂಗೆ ಆಗ್ಬಿಡೈತಿ.
ಹ್ಞೂ.
ಹಂಗಾಗಿ ನಿದ್ದೆ ಇರ್ಲಿಲ್ಲ ಅಂದ್ರೆ ಸುಸ್ತಾಗತ್ತಮ್ಮ.
ಹೌದು.
ಮತ್ತು ಅಡ್ಡಾಟ ಒಂದು ಅಡ್ಡಾಡೋದು ಈಗ ಅವ್ರಿಗೆ ಆರಾಮಿಲ್ಲ ಅಂತ ಅಂದು ಅಡ್ಡಾಡೋಕ್ಕೂ ಜಾಸ್ತಿ ಹಚ್ಚಾಕತ್ತಿಲ್ಲ ನಾವು.
ಅಡ್ಡಾಡೋದು ಇದ್ರಾಗ ಅಡ್ಡಾಡವಾ.
ನಂದು ಅಡ್ಡಾಡ ಜಾಸ್ತಿ ಆಗ್ಬಿಟ್ಟೈತಿ, ಹಾಗಾಗಿ ಸುಸ್ತಾಗತ್ತೆ. ಮತ್ತು ಯಾಕೆ ಮಕ್ಕದ ಮೇಲೆ ಕಾಣಕಾಯ್ತಾನ ಸುಸ್ತು?
ಹ್ಞೂ ಹ್ಞೂ
ಹಾಂ, ಮತ್ತು ಊಟ ಮಾಡಾಕತ್ತೀನಲ್ಲ ಇವ ನಾನು. ಅಡ್ಡಾಡೋ ಸಂಬಂಧ ಮತ್ತೊಂದು ಸ್ವಲ್ಪ ಜಾಸ್ತಿ ಉಣಾಕತ್ತೀನಿ ಈಗ.
ಮಾಡಾತಿ.
ಅಡ್ಡಾಡ ಜಾಸ್ತಿ ಆಕೈತೆ ತಡಿ ಅಂತ ಹೇಳಂದು. ನಾನು ಕ್ಯಾಲ್ಸಿಯಂ ಗುಳಿಗೆ ಕೊಟ್ರಲ್ಲಮ್ಮ ನನಗನ, ಕ್ಯಾಲ್ಸಿಯಂ ಗುಳಿಗೆ ತೊಗೊಳಕತ್ತೀನಿ.
ಹೌದು.
ರಾತ್ರಿ ಅರ್ಧ ಅರ್ಧ ತಗೋ ಅಂತ ಹೇಳ್ಯಾರಿಪ್ಪ. ಕ್ಯಾಲ್ಸಿಯಂ ಕಡಿಮೆ ಆಗೈತ್ರಿ ನಿಮ್ಗೆ ಅಂತೇಳಂದು ತೊಗೊಳಕತ್ತೀನಿ ರೀ. ನಮ್ಮವ್ವ ಈಗ ಫೋನ್ ಹಚ್ಚಿದ್ರಿ ಮತ್ತೆ, ಇವ್ವ ನೀನು ಹೋಗಿ ತೋರ್ಸ್ಕೊಂಬಾರ್ಯವ್ವ ನಿಮ್ಮ ಮನೆಯವ್ರು ಕೂಡ ಅಂತ ಹೇಳಂದು, ನೀನು ಹೆಂಗೆ ಆಗ್ಬಿಟ್ಟಿದ್ದೀಯ ಅಂತ ಹೇಳಂದು.
ತೆಳ್ಳ ಕಾಣತಿ.
ಆಯವ್ವ ಏನು ಹೇಳೋದು, ಊಟ ಮಾಡ್ತೀವಿ ಮತ್ತು ಉಣ್ತೀವಿ ಮತ್ತು ಇದನ್ನ ಅಲ್ರಿಪ್ಪ ಚಿಂತಿನ ಅಲ್ರಿ. ಮತ್ತು ಮನುಷ್ಯಾಗ ಎಲ್ಲರೂ ಆರಾಮಿದ್ರೆ ಅದೊಂದು ರೀತಿ ಬೇರೆ ಅನಿಸ್ತೈತೆ. ಅವ್ರು ದುಡಿಯೋರು ಇದು ಮಾಡೋರ್ನ ಹಂಗೆ ಆರಾಮಿಲ್ದಂಗೆ ಆಗಿ ಕುತ್ಕೊಂಡ್ಬಿಟ್ರ ಅಂತ ಏನ್ರ ತ್ರಾಸ ಅನಿಸ್ತೈತ್ರಿ. ಅವ್ರು ಆರಾಮಿದ್ರೆ ನಾವು ಆರಾಮಿದ್ದಂಗಲ್ರಿ. ಅವ್ರು ಓಡ್ಯಾಡೋರು ಮಾಡಾರಿ, ಅವರು ಸಾಮಾನು ಇಟ್ಟು ಬರ್ರಿ ಮೀನುದ್ವೆಲ್ಲ, ಅವರೆಲ್ಲ ಕೆಲಸ ಮಾಡಾರ, ಅವ್ರಿಗೆ ಹಂಗಾಗೈತೆ ಅಂತ ಹೇಳಿದ್ರೆ ನಮಗಂತೂ ಭೂಮಿಗೇನ ಇಳ್ದಂಗೆ ಆಗ್ಬಿಡತ್ರಿ. ಮತ್ತು ಹಾಗಾಗಿ ಸ್ವಲ್ಪ ಸುಸ್ತಾದಂಗೆ ಆಗೈತ್ರಿ, ಇಲ್ಲ ಅಂತ ಹೇಳಾಕತ್ತಿಲ್ಲ ನಾನು. ಸುಸ್ತಂತೂ ಭಾಳ ದಿನಾನ ಆತು. ಆದ್ರೆ ಮತ್ತೆ ಇತ್ತಿ ತಗಂತ ಇವ್ರಿಗೆ ಆರಾಮಿಲ್ದಾಗಿದ್ದಂತ ಫುಲ್ ಸುಸ್ತು ಆಗ್ಬಿಟ್ಟೀನಿ ರೀ ನಾನು. ಕುಡೀರಿ ಸುಮ್ಮನೆ ಅದನ್ರಿ. ನೀವು ಕುಡಿದು ತೋರ್ಸ್ಬೇಕಂತ ನೋಡಮ್ಮ, ನೀವೊಂದು ಗ್ಲಾಸ್ ಕುಡೀರಿ,
ಹಾಂ ಹಾಂ ನಾವೊಂದು ಗ್ಲಾಸ್ ಕುಡಿತೇನೆ,
देखो बात कैसा देखो वैसे खाएगा।
ನಾವೊಂದು ಗ್ಲಾಸ್ ಕುಡಿತೇನೆ ಅದು.
ಅದ್ರ ವಾಸನೆ ನೋಡ್ಬೇಕಂತ ನೋಡ್ರಿ ಔಷಧ ರೀ.
ಹಾಂ
ಸುಮ್ಮನೆ ಕುಡೀರಿ, ಸಣ್ಣ ಹುಡುಗ್ರೈತೆ ಮಾಡಬಾರ್ದ್ರಿ, ಗಟ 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 ಕುಡಿಬೇಕು. ಕುಡಿ ಅಂದ್ರೆ ನಮಗೊಂದು ಬಾಟ್ಲಿನ ಕುಡಿ ಎತ್ತಿಕೊಂಡ್ ಕುಡಿಬಿಡ್ತೀವಿ ನೋಡ್ರಿ ನಾವು.
ಒಂದ್ ಸ್ವಲ್ಪ ಕುಡಿ ಬರ್ತಾರೆ.
ಅಮ್ಮ ಹೇಳಿ ನೋಡ್ರಿ ಈಗ
ಅದಂತ
ಎರಡು ದಿನದಾಗ ಒಂದು ಬಾಟ್ಲಿ ಮುಗಿಸ್ಕೊಂಡಿರ್ತಾರೆ ಅಮ್ಮ.
ನಾ ಹಂಗ ಗುಳಿಗೆ ಹಚ್ಚೋದಿರ್ತಾವ, ಮತ್ತೆ ನೆಟ್ಗೆ ಹೆಂಗೆ ಆಗ್ಬೇಕು? ಜನ್ಮಕ್ಕೆ ನೆಟ್ಗೆ ಆಗ್ಬೇಕಂದ್ರೆ ಗುಳಿಗೆ ಹಚ್ಚೋದು ತಗೋಬೇಕು.
ತುಸ ಗುಳಿಗೆ ಅಮ್ಮ ನೀವು ತೊಗೊಳದ್ರಿ, ನಿಮ್ಮ ಗುಳಿಗೆ ತಗೊಂಡ್ರೆ ಮುಗ್ದ ಹೋತ್ರಿ ಅವ್ರು. ಒಂದೊಂದು ಗುಳಿಗೆ ತಗೊಳಕನ್ನ ಹೆದ್ರಿ ಸಾಯಾಕತ್ತಾರ್ರಿ ಅವ್ರು.
ಆಗ ಯವ್ವ.
ಬೆಳಗ್ಗೆ ತಗೊಂಡಲ್ಲ, ರಾತ್ರಿ ತಗೊಂಡಲ್ಲ ಅಂತಂದು ಈಗ ಮಧ್ಯಾಹ್ನ ತೊಗೊಳಕ. ಸಕ್ಕರೆ ಒಂದು ತಟ್ಟೆಗೆ ಹಾಕೋರಿ ಬಾಯಾಗ್ರಿ, ಸ್ವಲ್ಪ ಹಾಕ್ಯಾರ ಸ್ವಲ್ಪ ಸಕ್ರೆ ರೀ. ಟಾನಿಕಿನ ಔಷಧಿ ತಗೋರಿ ಅದು, ಬಿಸಿನೀರಾಗ ಮೂರು ಬೂಚ್ ಹಾಕೋದು ಹೇಳಿದ್ರಮ್ಮ ಅದನ್ನ, ಅದು ರೀ ಅದು ಕುಡಿದ್ರೆ.
ಹ್ಮ್.
ಹ್ಞೂ ಇವಾಗ ಟೈಮ್ ಮಾತ್ರ ಆಗಲಿ ಐದು ಗಂಟೆ ಹದಿನೈದು ನಿಮಿಷ ಆತು. ಮೀನದ ಅಂಗಡಿಗೆ ರೀ ಹೋಗೋ ಟೈಮ್ ಆತು. ಅಲ್ಲಿ ಅಮ್ಮ ಹೋದ್ರೇನು ರೀ, ಮುಂದೆ ಮುಂದೆ ಹೋದ್ರಿ ಅವರು. ಆರೀಪ ಸಾಮಾನು ತೆಗಿಯಾಕತ್ತ, ಈ ಪಟ ಪಟ ನಾನು ತೊಗೊಂಡು ಹೋಗ್ತೀನಿ ರೀ. ಇವಾಗ ಅಲ್ಲಿ ಅಮ್ಮಾಗ ಕುಂದಿರ್ಸಿ ಸೊಪ್ಪು ಏನರ ಸೊಪ್ಪು ತೊಗೋಬೇಕಲ್ರಿ, ಹಂಗಾಗಿ ಬಂದಿರಿಪ್ಪ. ಆಮೇಲೆ ಬಂದೆ ಅಂದ್ರೆ ಅದು ಖಾಲಿನ ಆಗ್ಬಿಟ್ಟಿರ್ತೈತ್ರಿ. ಹಂಗಾಗಿ ಇಲ್ಲಿ ತರಕಾರಿ ಒಳಗೆ ಬಂದಿರಿ ನಾ ಈಗ. ಅಯ್ಯೋ ಏನು ಹಚ್ಚೇ ಇಲ್ಲ ಏನ್ರಿ ಇವತ್ತು, ತರಕಾರಿನ ಹಚ್ಚಿಲ್ಲ ಜಾಸ್ತಿ ಎಲ್ಲೂ. ಹ್ಞೂ ಇಲ್ಲ ಇಲ್ರಿ, ಎಲ್ಲಿ ಜಾಸ್ತಿ ತರಕಾರಿನ ಎಲ್ಲ ಮುಂದೆ ನೋಡಣ್ರಿ. ಹ್ಞೂ ಬಂದೇರಿ ತರಕಾರಿಗೆ, ಮಳಿನ ಜೋರು ಬರಾಕತ್ರಿಪ್ಪ ನೋಡ್ರಿ. ಕಿರಿಕ್ಸಲ್ಲಿ ಇದ್ದು ಇಲ್ಲಿ ಕಿರಿಕ್ಸಲ್ಲಿ ತೊಗೋಕಂದ್ರೆ ಇಪ್ಪತ್ತೈದು ರೂಪಾಯಿಗೆ ಎರಡು ಅಂತ್ರಿ ಅವು. ಆದ್ರೂ ಪರವಾಗಿಲ್ಲ ಅಂತ ಹೇಳಿ ತೊಳಕೈತೆ, ಮಳಿ ಬರಾಕತ್ತ ಅದಕ್ಕೆ ಸೈಡಿಗೆ ಬಂದ್ರಿ ಇಲ್ಲಿ. ಹೋಗಿ ಮೀನು ಸಾಮಾನು ಇಟ್ಟು ಸೊಪ್ಪು ತೊಗೊಂಬರಕಂತ ಹೋದ್ನಿಪ್ಪ, ಮಳಿ ಬರಾಕತ್ತ. ಪರವಾಗಿಲ್ಲ ಅದನ್ನ ಸ್ವಲ್ಪ ಹೊತ್ತು ನಿಂತ್ಕೊಂಡು ತೊಳಕ್ ಹೋದ್ರೆ ಚೇಂಜ್ ಇಲ್ಲ ಅಂತ ಅವ್ರ ಕಡೆನು. ಇಪ್ಪತ್ತೈದು ರೂಪಾಯಿಗೆ ಎರಡು ಆದ್ರೂ ಇಟ್ಟಿಟ್ಟು ಹಚ್ಚಿದ್ರು ಬಿಡ್ರಿ ಅವು, ಇಟ್ಟಿಟ್ಟು ಹಸಿ ಉಡಿದ್ವು ಇರ್ವದ್ರಿ ಹೊಲ್ದಕ್ಕೆ ಅವ್ರಿಗೆ ಒಬ್ರಿಗೆ ಯಾರು ಸಾಕಂತ ತೊಗೊಳಕ್ ಹೋದ್ನಿ ಅಂದ್ರೆ ಚೇಂಜ ಇಲ್ಲ ಅಂದ್ರೆ ಈಗೀಗ ತೊಗೊಂಬಂದು ಹಚ್ಚಕತ್ತಾರಂದ್ರೆ ಇವತ್ತು ಗುರುವಾರ ಸಂತಿ ಇತ್ತು ರೀ, ತಾಜ್ನಗರ್ ಸಂತಿ ಇತ್ತಲ್ಲ, ಅಲ್ಲಿದ್ದ ಬರಾಕತ್ತಾರೆ ಒಬ್ಬೊಬ್ರು ಒಬ್ಬೊಬ್ರು. ಆಮೇಲೆ ಹೋದ್ರೆ ಆತ್ ಬಿಡು ಅಂತಂದು ವಾಪಸ್ ಬಂದೆ ನಾನು. ಅರಿಪ ಇದು ಮಾಡಿಟ್ಟಾಳ್ರಿ ಕರಿಬೇವಿನ ಎಣ್ಣೆ. ಅಯ್ಯೋ ಆಗಿತ್ತು ರೀ ಅದು ಕರಿಬೇವಿನ ಎಣ್ಣೆ ಹಾಕಿದ. ಹ್ಞೂ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಬೇಕೈತೇನು, ಹಸ್ರು ಹಸ್ರು ಆಗ್ಬೇಕ್ರಿ ಅದು. ಆಕಿ ಕುದ್ಸಾಕೆ ಬಂದಿಲ್ಲ ಅದು ಇನ್ನೂ ಒಂದು ಸ್ವಲ್ಪ.
ಇಲ್ಲ ಎಳೆದೈತೇನ್ರಿ ಕರಿಬೇವು ಅದು. ಈ ಥರ ಮಾಡಿ ಆರಿಸಿದ ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂತಾಳ್ರಿ ಅದನ್ನ. ಅಂದ್ರೆ ಕೂದಲಪ್ಪ ಅದು ಉರ ಉದ್ರಂಗಿಲ್ಲ ರೀ.
ನಮ್ಮ ಮಮ್ಮಿ ಖುರಾನ್ ಓದಿದ್ರೆ, ದೀಪ ಹಚ್ಚಿದ್ರೆ.
ಹ್ಞೂ
ಇವಾಗ ದಾದಿಮಾಗ ಚಾ ತೊಗೊಂಡು ಹೊಂಟಿದ್ದಾರೆ.
ಚಾ ತೊಗೊಂಡು ಹೋಗಿ ಕೊಟ್ಟು ತರಕಾರಿ ತೊಗೊಂಬರ್ತೀವಿ ನಾವು.
ಹ್ಞೂ.
ಅದ ಹಚ್ಚಕದ್ರಾಗಲ್ಲೇ ಹೋಗಿದ್ದೆ, ಮಳೆ ಒಂದು ಬರಾಕತ್ತ, ಹಂಗಾಗಿ ತೊಗೊಂಬರ್ಲಿಲ್ಲ.
ಹೌದು.
ನೋಡು ಸಾರದೇನಿರುತ್ತಂದ್ರೆ ಬಿಸಿ ಮಾಡ ಅದನ್ನ.
ಹ್ಞೂ.
ಸ್ವಲ್ಪ ಪಲ್ಯ ತೊಗೊ, ಪಲ್ಯಕ್ಕೆ ಏನಾರ ಮಾಡ್ತೀನಿ ಅಂತ ನಾ ಬಂದು ನೀರು ರೊಟ್ಟಿ ಮಾಡ್ಬಿಡು ಒಂದಿಷ್ಟು.
ಹಾಂ. ಹ್ಞೂ ಹ್ಞೂ.
ಹಾಂ, ಹೋಗ್ಬರ್ಲ ನಾನು?
ಹಾಂ, ಕರಿ ತೊಗೊಂಬಂದಿ ಮಮ್ಮಿ?
ತೊಗೊಂಬಂದು ನೋಡು ತರಕಾರಿನ. ಹಬ್ಬ ಪಾಲಕ್ ಪಲ್ಯ ಮಾಡಿಬಿಡ್ರಮ್ಮ.
ಹ್ಞೂ.
ಪಾಲಕ್ ತೊಗೊಂಬಂದೇನಿ. ಹಾಂ,
ಪಾಲಕ ಸಬ್ಬಸ್ಗಿನೂ ಇತ್ತು, ಕ್ಯಾಬೇಜ್ ಇತ್ತು.
ಸಬ್ಬಸ್ ಈಗ ರಾತ್ರಿ ಬೇಡ ಮಾಡೋದು.
ಬೆಂಡೆಕಾಯಿ ಎಷ್ಟು ಎಳೆವದ ನೋಡಿ.
ಹಾಂ, ತಾಜಾ ಅದಮ್ಮ ಬೆಂಡೆಕಾಯಿ, ಟೊಮೆಟೊ ಹಣ್ಣು, ಕ್ಯಾಬೇಜ, ಆಮೇಲೆ ಕಡೆ ಹೀರೆಕಾಯಿ.
ಹ್ಞೂ. ಹೀರಿಕಾಯಿ ಪಲ್ಯ ಚಲೋ ಆಗೈತಲ್ಲ ಇವತ್ತು?
ಇವತ್ತು ಚಲೋ ಆಗಿತ್ತು. ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕು, ಎಣ್ಣೆ ಜಾಸ್ತಿ ಹಾಕ್ಬೇಡ.
ಹ್ಞೂ ಹ್ಞೂ.
ಹಾಂ, ಎಣ್ಣೆ ಸ್ವಲ್ಪ ಸ್ವಲ್ಪನ ಹಾಕಿ ಮಾಡು, ಎಲ್ಲರಿಗೂ ಒಳ್ಳೇದಾಗುತ್ತದ ಎಣ್ಣೆ ಸ್ವಲ್ಪ ಸ್ವಲ್ಪ ಇತ್ತಂದ್ರೆ.
ಆಯ್ತು.
ಹ್ಞೂ ಹ್ಞೂ ಚಲೋ ಆಗಿತ್ತು, ಟೇಸ್ಟ್ ಆಗಿತ್ತು.
ಹ್ಞೂ. ಹ್ಞೂ, ಟೇಸ್ಟ್ ಆಗಿತ್ತು.
ಹ್ಞೂ ಹುರುಳಿಕಾಳು ಪಲ್ಯ ಅಂತ ಮೊದ್ಲು ಹುರುಳಿಕಾಳು ಪಲ್ಯ ಅಂದ್ರೆ ನಮ್ಗೆ ಭಾಳ ಇಷ್ಟ.
ಹ್ಞೂ, ಖಾಲಿನ ಆತದು.
ಅದ ಹುರುಳಿಕಾಳಿನ ಅರ್ಧ ಅಷ್ಟ ಮಾಡಿ ನಾನು.
ಹೌದೇನ?
ಹ್ಞೂ, ಬೆಳಿಗ್ಗೆ ಮಾಡಿದ್ರೆ ಅಥವಾ ಈಗ ಬೇಡ, ಮತ್ತೊಂದಿಷ್ಟು ಮಳೆ ಕೊಡ್ತಾವೆ.
ಹ್ಞೂ. ಹೌದಾ?
ಹ್ಞೂ ಬೆಳಿಗ್ಗೆ ಇನ್ನೂ ಅದ ಮಳೆ ಕೊಡಾಕತ್ತಿದ್ದವು ಮಾವು. ಮತ್ತು ಇನ್ನೊಂದು ಇವ ಇದನ್ನ ಏನದು ಬೆಲ್ಲ ಜಾಸ್ತಿ ಕೊಡಬೇಡ್ರಿ ಅಂತ ಹೇಳಾಕತ್ತಾರ ಫ್ರೆಂಡ್ಸ್ ಎಲ್ಲರೂ.
ಹೌದಾ?
ಹ್ಞೂ, ಬೆಲ್ಲ ತಿಂದ್ರೆ ಚಲೋ ಅಂತಾರವ ಕಾಮ್ನಿಗೆ, ಆದ್ರೆ ಕೊಡಬೇಡ್ರಿ ಜಾಸ್ತಿ ಅಂತ ಹೇಳಾಕತ್ತಾರ.
ಹ್ಞೂ.
ನೋಡೋಣ, ಈಗ ಎರಡು ದಿನಕ್ಕೊಮ್ಮೆ ಹಿಂಗೆ ಕೊಡೋಣ ಅಂತ, ಹೌದಿಲ್ಲ?
ಹ್ಞೂ ಹ್ಞೂ.
ನಿನ್ನೆ ಸಾಬುದಾನಿ ಮಾಡಿತ್ತ, ನಾಳೆ ಬೇಕಂತ ಸಿರಾ ಗಿರ ಏನಾರ ಮಾಡಿ, ಇಲ್ಲ ಸಾಬು ಅಕ್ಕಿನ ಅದಾವೇನ ಸ್ವಲ್ಪ ಸಾಬುದಾನಿನ ಅವನ್ನಾರ ಮಾಡ್ಕೊಡ್ತೀನಿ.
ಹ್ಞೂ. ಹ್ಞೂ ಹ್ಞೂ.
ಚಲೋ ಆಗಿತ್ತಲ್ಲ ಅದು.
ಹೌದು.
ಹ್ಞೂ, ಮಸ್ತ್ ಟೇಸ್ಟ್ ಆಗಿತ್ತದು.
ಚೆನ್ನಾಗಿತ್ತು.
ಅವ್ರ ಹೆಸ್ರು ಹೇಳಿ ನಾವು ಸ್ವೀಟ್ ಉಣ್ಣಾಕತ್ತೀವಿ ರೀ. ಇಲ್ಲ ಸರ್, ಸ್ವೀಟ ಉಣ್ತಿದ್ದಿಲ್ಲ ನಾವು, ಕೆಡದ ಜನ ಸಂಕಟಕರ ಉಣ್ಣಬೇಕಲ್ರಿ ನಾವು.
ಹೌದು.
ಹ್ಞೂ, ಹಂಗಾಗಿ ಊಟ ಮಾಡತ್ತೀವಿ ನಾವು.
ಮಮ್ಮಿ, ನಾನು ಅನ್ನಕ್ಕಿಟ್ಟೆ ಮತ್ತು ಬಾಂಡೆ ತೊಳೆದಿದ್ದು ಎತ್ತಿಟ್ಟೆ.
ಹ್ಞೂ ಹ್ಞೂ ಎತ್ತಿ ಬಿಟ್ಟೆ ನಮ್ಮ ಅದು ಅನ್ನ ಯಾಕೆ ಹಂಗೆ ಇದಾತಮ್ಮ ಅದು ಹೋಗಿ ಹೋಗ
ನೀರು ಜಾಸ್ತಿ ಆಗಿತ್ತು ಅನ್ಸುತ್ತೆ.
ಜಾಸ್ತಿ ಆಗೈತೇನ ಅದಕ್ಕೆ?
ಹಾಂ.
ಏನೈತೆ, ನಾವು ಕುಕ್ಕರ್ ಚೇಂಜ್ ಮಾಡ್ಬೇಕಮ್ಮ ಅದನ್ನ, ಯಾಕೆ ಅದು ಭಾಳ ಇದಾಗೈತಲ್ಲ ಅದು.
ಹಾಂ.
ಹೌದೌದು, ನಾನು ಒಂದೆರಡು ರೊಟ್ಟಿ ಮಾಡಿ ಬರೋಬ್ಬರ ಅಂಗಡಿ ಹೋಗ್ತೀನಮ್ಮ ನಾನು. ಆಕೀಗ ಆರ ಆಪಾಗ ಯಾಕೆ ಸುಸ್ತದಂಗೆ ಆಕೈತಂತ, ಆಕಿ ಏನು ಮಾಡಕ್ಕೆ ಹಚ್ಬಾಡ್ವಾ.
ಹಾಂ ಹಾಂ.
ಹ್ಞೂ, ಈಗ ಟೈಮ್ ಆಗಲಿಗೆ ಒಂಬತ್ತು ಗಂಟೆ ಆಯ್ತು, ಅಂಗಡಿ ಹೋಗ್ಬೇಕ್ರಿ. ಇದಕ್ಕೆ ಹೋಗಿದ್ದೆ ನಾನು ಸಂಗಲ್ರಿ, ಇವತ್ತು ಗುರುವಾರ ತುಂಬೋದಿತ್ತು, ಹೋಗಿ ತುಂಬಂದೆ ನಾನು. ತುಂಬಂದು ಯಾಕಂದ್ರೆ ಹೋಗ್ಬಿಟ್ಟು ಅಂದ್ರೆ ಮತ್ತೆ ನೆನಪಾಗಂಗಿಲ್ಲ ರೀ. ನಾನು ಬೆಳಗ್ಗೆ ತುಂಬಕ್ಕೆ ಹೋದ್ರೆ ಮತ್ತೆ ನಾನು ತುಂಬಕ್ಕೆ ಹೋಗ್ಬೇಕಾಗತ್ತೆ ರೀ. ಹಂಗಾಗಿ ನೆನಪು ಮಾಡಿ ಮೊದಲು ತುಂಬಂದೆ ನಾನು. ಈಗ ಅಂಗಡಿ ಹೋಗಂತ ಸಾಮಾನು ತಂಬರಾಕ ನಮ್ಮ ಆಸಿಪ ನಾನು ಕೂಡಿ ಹೋಗ್ತೀವಿ ರೀ. ಹೋಗಂಬ ಅಮ್ಮ ಅನ್ನಕತ್ತಾನ ರೀ ಅವನ. ಮುನ್ನ ರೊಟ್ಟಿ ಉಂಡು ಬರೋಂದು ಓಯ್ ಉಂಡ ಒಂದು ಬರ್ರಿ.
ಇಲ್ಲ ಪಿಕ್ಚರ್ ಹಾಗ.
ಕೆಲಸ ಅದ.
ಕೆಲ್ಸದ ಏನು ಕೆಲಸಪ್ಪ?
ನೈಟ್ ಆದ್ರೆ ಕೆಲಸ ಅದ.
ನೈಟ್ ಆದ್ಮೇಲೆ ಕೆಲಸ ಇರ್ತಾವ ನಿಮ್ಮ? ಅಯ್ಯ ಚಲೋ ಬಿಡ, ಅಣ್ಣನ ತಮ್ಮನು ತಮ್ಮ ಒಳಗೆ ಹೋದ್ನೀಗ ತಡಿ ಊಟ ಮಾಡಿ ಬರ್ತಾನ ಅವನ.
ಅವೇ ಎಲ್ಲ ಅಲ್ಲೇನ ಬಿರಿಯಾನಿ ಏನೋ ಮಾಡ್ದಂಗೆ ಐತದ.
ಹಾಂ, ಅಲ್ಲೇ ವಾವ್, ಸೂಪರ್ ಸೂಪರ್. ಹಂಗಾರ
ನಮ್ದು ಇದೈತಲ್ಲ ಅಲ್ಲಿ ಸ್ನಾನ ಕೈ ರುಚಿ.
ಗೊತ್ತೈತಿ, ಸಹನ ಕೈ ರುಚಿ ಐತೆ ಅಂತ ಗೊತ್ತು.
ಮತ್ತೆ ಅಲ್ಲಿ ಊಟ ಮಾಡ್ಬೇಕು.
ಹೌದು ಬಿಡಪ್ಪ, ಮಾಡ್ಬೇಕು. ಆದ್ರೆ ನಿಮ್ಮ ತಮ್ಮ
ಸುಲ್ಯ
ಹಾಂ ಹಾಂ.
ಅಯ್ಯ, ನೀರು ಕುಡಿಯಾಕತ್ತಾನಂತ ಪಾಪ.
बोल तो बोला नहीं है।
ನೀರು ಕುಡ್ಕತ್ ಹೆಂಗೆ ಮಾಡ್ತಾವ? ಏ ಸುಲ್ತಾನ, ಸುಲ್ತಾನ, ಉಣ್ ನಡಿ ನೀನ್ರ. ತಗೋ, ಇಲ್ಲಿ ಮಡಚ್ಕೋ, ಹಚ್ಕೊ, ಇಲ್ಲಿ ಐತ್ ನಾವು, ತಗೋ.
ಇಲ್ಲಿ ಸುಲ್ತಾನ್ ಊಟ ಮಾಡುತ್ತಿದ್ದಾನೆ. ಸುಲ್ತಾನನ ಫೋನ್ ಬೇಡವೇ?
हाँ नहीं,
ಸುಲ್ತಾನ್ ಫೋನ್ ಬೇಡ.
ಫೋನ್ ಬೇಡ.
फोन ले रे। मैं इन्हें भी यूट्यूब स्टार्ट करेगा समझो। हाँ नहीं।
ಹಾ, ಹೋಯ್ ಬರ್ರಿ.
मैं भी आता हूँ।